ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Bhuvana YouTube channel. ಇವತ್ತಿನ ದಿನ ಹೆಲ್ದಿಯಾಗಿರೋ ಹಾಗಲಕಾಯಿ ಪಲ್ಯ, ಬೇಯಿಸಿದ ಚಟ್ನಿ, ರೊಟ್ಟಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ. ಹಾಗಲಕಾಯಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಚೆನ್ನಾಗಿ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು ಈ ರೀತಿಯಾಗಿ. ಆಮೇಲೆ ಎಲ್ಲದಕ್ಕೂ ಇದು ಕುರ್ಶಣ್ಣಿ ಕಡಲೆ ಆ್ಯಡ್ ಮಾಡಿರೋದು ಪೌಡರ್ ಇದು ಎಲ್ಲ ಪಲ್ಯ ಚಟ್ನಿಗಳಿಗೂ ಆಗುತ್ತಿದ್ದು. ಪೌಡರ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ ಈ ರೀತಿ. ಮತ್ತು ಒಣಮೆಣ್ಸಿನ್ಕಾಯಿನ ಈ ರೀತಿ ಫ್ರೈ ಮಾಡಿ ಇಟ್ಕೋಬೇಕು. ಜಾರ್ಗೆ ಕೊಬ್ಬರಿ, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿನ ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಒಣ ಪುಡಿನ ಹಾಕಬೇಕು, ಅದು ಕುರ್ಶಣಿ ಪುಡಿ ಅಂತೀವಿ ಅದಕ್ಕೆ. ಅದನ್ನು ಮಿಕ್ಸ್ ಮಾಡಿಕೊಂಡು ಜೊತೆಗೆ ಸಾಂಬಾರು ಪೌಡರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಅದಾದಮೇಲೆ ಕರಿಬೇವು, ಈರುಳ್ಳಿನ ಹೆಚ್ಚಿಟ್ಕೊಂಡು ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕಿ ಈರುಳ್ಳಿ ಮತ್ತು ಕರಿಬೇವನ್ನ ಆ್ಯಡ್ ಮಾಡಬೇಕು. ಅದನ್ನು ಫ್ರೈ ಮಾಡ್ಕೊಂಡಾದಮೇಲೆ ಹಾಗಲಕಾಯಿ ಏನು ಫ್ರೈ ಮಾಡಿರ್ತೀವಲ್ವ, ಅದನ್ನು ಫ್ರೈನ ಇದನ್ನು ಹಾಕಬೇಕು ಇದಕ್ಕೇ. ರುಚಿಗೆ ತಕ್ಕಷ್ಟು ಉಪ್ಪು. ಅದಾದ ನಂತರ ಫ್ರೈ ಮಾಡ್ಕೊಂಡಿರೋ ಹಾಗಲಕಾಯಿನ ಹಾಕಬೇಕು. ಹಾಗಲಕಾಯಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಷ್ಟು ಅದರಲ್ಲಿರೋ ಕಹಿ ಹೋಗಿರುತ್ತೆ, ತುಂಬ ಟೇಸ್ಟಿಯಾಗಿ ಅನಿಸುತ್ತೆ. ಹಾಗಲಕಾಯಿ ತಿಂತಿದ್ದೀವಿ ಅನಿಸಲ್ಲ, ಆಯಿಲಲ್ಲಿ ಫ್ರೈ ಆಗಿರುತ್ತಲ್ವ. ಅದಾದಮೇಲೆ ಮಿಕ್ಸಿನ ಮಾಡಿಟ್ಕೊಂಡಿರೋ ಖಾರನ ಇದಕ್ಕೆ ಆ್ಯಡ್ ಮಾಡಬೇಕು. ಆ್ಯಡ್ ಮಾಡ್ಕೊಂಡಾದ್ಮೇಲೆ ಎಷ್ಟು ಬೇಕಷ್ಟು ನಿಮ್ಮ ಕನ್ಸಿಸ್ಟೆಂಟಲ್ಲಿ ನೀರು ಹಾಕ್ಕೊಂಡು ಹುಳಿನ ಮಿಕ್ಸ್ ಮಾಡಿದರೆ ಹುಣಸೆ ಹುಳಿನ ಪಲ್ಯ, ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ಇದಾಗಿದ ನಂತರ ಬೇಯಿಸಿದ ಚಟ್ನಿ ಅಂತಾರೆ ನಮ್ಮ ಕಡೆ. ಅದಕ್ಕೆ ಟೊಮೊಟೊ ಕಾಯಿ ಅರ್ಧ ಅರ್ಧ ಹೆಚ್ಕೊಂಡು ಹಸಿಮೆಣ್ಸಿನ್ಕಾಯಿನ ಇಡೀದನ್ನೇ ಬೇಯಿಸಬೇಕು. ಬೇಯಿಸಿದಾದಮೇಲೆ ಒಂದು ಜಾರ್ಗೆ ಬೆಳ್ಳುಳ್ಳಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಕಾಯಿನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು ಈ ರೀತಿಲಿ. ಅದಾದಮೇಲೆ ಇನ್ನೊಂದು ಜಾರ್ಗೆ ಕಡಲೆ, ಕುರ್ಶಣಿ ಪುಡಿ ಮತ್ತು ಕಾಯಿ ತುರಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಮಿಶ್ರಣ ಆಗಿರುತ್ತೆ. ಅದಾದಮೇಲೆ ಕರಿಬೇವು, ಈರುಳ್ಳಿ ರೆಡಿ ಮಾಡಿಟ್ಕೊಂಡು ಒಗ್ಗರಣೆಗೆ ಸಾಸಿವೆ, ಜೀರಿಗೆ ಸಿಡಿಸಿ ಕರಿಬೇವು, ಈರುಳ್ಳಿ, ಕಡಲೆಬೇಳೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗಿದ ನಂತರ ನಾವು ಫಸ್ಟಲ್ಲಿ ಮಿಕ್ಸಿ ಮಾಡಿಟ್ಕೊಂಡಿರೋ ಟೊಮೊಟೊ ಮೆಣಸಿನ್ಕಾಯಿ ಮಿಶ್ರಣನ ಹಾಕಬೇಕು. ಇದು ಹಾಕಿದ ನಂತರ ನೆಕ್ಸ್ಟಲ್ಲಿ ಮಾಡಿರೋ ಕೊಬ್ಬರಿದು ಮಿಕ್ಸಿ ಇರುತ್ತಲ್ವ, ಅದನ್ನು ಹಾಕಿದರೆ ಬೇಯಿಸಿ ಚಟ್ನಿ ರೆಡಿಯಾಗುತ್ತೆ.
ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟಿಯಾಗಿ. ಮತ್ತು ಒಂದಿನ ಫುಲ್ಲು 2 ದಿನ ಕೂಡ ಇಡ್ಬೋದು. ಇದು ಬೇಯಿಸಿರ್ತೀವಲ್ಲ ತರಕಾರಿನ, ರೊಟ್ಟಿಗೆ ತುಂಬ ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಇದನ್ನು ಚೆನ್ನಾಗಿ ಕುದಿಸಿದ್ರೆ ಬೇಯಿಸಿದ ಚಟ್ನಿ ರೆಡಿಯಾಗುತ್ತೆ. ಇದಾದಮೇಲೆ ರೊಟ್ಟಿಗೆ ಸರಿ ಹೇಗೆ ರೆಡಿ ಮಾಡ್ಕೊಂಡಿದ್ದೀವಿ ಅಂದರೆ, ನೀರನ್ನ ಬಿಸಿ ಇಟ್ಕೊಂಡು ಅಕ್ಕಿ ಹಿಟ್ಟು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸರಿನ ರೆಡಿ ಮಾಡ್ಕೊಂಡಿದ್ದೀವಿ. ಈ ರೀತಿಲಿ ನಾದಿಟ್ಕೊಂಡು ಚಿಕ್ಕ ಚಿಕ್ಕದಾಗಿ ಉಂಡೆ ರೆಡಿ ಮಾಡಿಟ್ಕೊಂಡು ಉಜ್ಕೊಂಡ್ರೆ ಬೇಯಿಸ್ಕೊಂಡ್ರೆ ರೊಟ್ಟಿ ರೆಡಿಯಾಗುತ್ತೆ, ಅಕ್ಕಿ ರೊಟ್ಟಿ. ಈಗ ನಿಮ್ಮ ಮುಂದೆ ರೆಡಿಯಾಗಿದೆ ಹಾಗಲಕಾಯಿ ಪಲ್ಯ, ಬೇಯಿಸಿದ ಚಟ್ನಿ, ಅಕ್ಕಿ ರೊಟ್ಟಿ ಕಾಂಬಿನೇಷನು. ಒಳ್ಳೆ ಊಟ ಅಂತಲೇ ಹೇಳ್ಬೋದು. ತುಂಬ ರುಚಿಕರವಾದ ಆರೋಗ್ಯವಾದ ಊಟ. ಈ ವಿಡಿಯೋ ಇಷ್ಟ ಆಗಿದರೆ ಹೀಗೆ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.